ಪ್ರಿಯ ವೀಕ್ಷಕರೇ ನಮಸ್ಕಾರ, ದಿಟ್ಟ ಗುರಿ ನ್ಯೂಸ್ಗೆ ಸ್ವಾಗತ. ನಾನು A B Mundargi. Bagalkote breaking news. ಕಾಲುವೆ ನೀರು ಹರಿದ ಪರಿಣಾಮ ಕರಡಿ ಗ್ರಾಮದ ಸಂಪರ್ಕದ ರಸ್ತೆ ಮೇಲೆ ಹರಿದ ನೀರು. ಕರಡಿಯಿಂದ ಹುನಗುಂದ್, ದಾಸಬಾಳ್, ಪಾಲ್ತಿ, ಜಾಲಕಮಲದಿನ್ನಿ, ಬೆಲ ಕಮದಿನ್ನಿ ಸಂಪರ್ಕದ ರಸ್ತೆ ಕಾಲುವೆಯಿಂದ ಹಳ್ಳಕ್ಕೆ ಸೇರ್ತಿರುವ ನೀರು. ನಿರ್ಮಾಣ ಹಂತದಲ್ಲಿರುವ ಮೇಲ್ಸೇತುವೆ ಮೇಲ್ಸೇತುವೆ ನಿರ್ಮಾಣ ಆಗದ ಹಿನ್ನೆಲೆ ಹಳೆ ರಸ್ತೆ ಅವಲಂಬಿಸಿರುವ ಗ್ರಾಮಸ್ಥರು ರಸ್ತೆ ಮೇಲೆ ನೀರು ಹರಿದ ಪರಿಣಾಮ ಬಸ್, ಕಾರು, ಬೈಕ್, ಟಾಮ್ ಟಾಮ್ ವಾಹನಗಳ ಸಂಚಾರಕ್ಕೆ ಅಡ್ಡಿ. ರಸ್ತೆ ದಾಟಿಸಲು ಸಣ್ಣ ಸಣ್ಣ ವಾಹನ ಸವಾರರ ಪರದಾಟ. ನಡೆದುಕೊಂಡೇ ರಸ್ತೆ ದಾಟ್ತಿರೋ ಸಣ್ಣ ವಾಹನಗಳ ಪ್ರಯಾಣಿಕರು. ಬಾಗಲಕೋಟೆ ಜಿಲ್ಲೆಯ ಇಲಕಲ್ ತಾಲೂಕಿನ ಕರಡಿ ಗ್ರಾಮ. Ditta Guri news, Bagalkote.
ಬಾಗಲಕೋಟೆ ಜಿಲ್ಲೆಯ ಇಲಕಲ್ ತಾಲೂಕಿನ ಕರಡಿ ಗ್ರಾಮದಲ್ಲಿ ಮಳೆಯಾಗಿರುವ ಕಾರಣದಿಂದ ಈ ಶಾಲಾ ಮಕ್ಕಳಿಗೆ ನಮಗೆ ಅಡ್ಡಾಡಲು ಬಹಳ ತೊಂದರೆ ಆಗುತ್ತಿದೆ. ಅದಕ್ಕೆ ನಾವು ಬಸ್ ಅಲ್ಲೇ ಪೆಟ್ರೋಲ್ ಬಂಕಿಗೆ ಹೊರತು ಒಂದು ಕಿಲೋಮೀಟರ್ ನಡ್ಕೋತ ಬರೋಕೆ ಶಾಲೆಗೆ ಹೋಗೋಕ್ಕಾಗಿ. ಅದಕ್ಕಾಗಿ ಈ ಈ ಸದ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಈ ಬೇಗನೆ ಈ ಬ್ರಿಡ್ಜ್ ಅನ್ನು ಮಾಡಿಸ್ಕೊಡ್ಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ತೇನೆ. ಧನ್ಯವಾದ.
ಹಾಂ ಸರ್. ಹಾಂ ಹಾಂ.
ಎಲ್ಲರಿಗೂ ಹೇಳಿದ್ವಿ. ಯಾರು ಕೊಡ್ತಾರೆ ಮೇಲ್ ಯಾರು ಅಂತಂದ್ರು.
ಏನು ಅವ್ರು ಏನು ಮಾಡೋದು?
ಮೆಲ್ಲಕ ಮೆಲ್ಲಕ ಹೋಗುವ ಮೆಲ್ಲಕ ಮೆಲ್ಲಕ ಹೋಗಲ್ಲ, ಒಂದೊಂದು ಹೆಜ್ಜೆ ಹೋಗುವ, ಒಂದೊಂದೇ ಒಂದೊಂದು ಹೆಜ್ಜೆ ಹೋಗುವ ಮೆಲ್ಲಕ. ಹಾ, ಮೆಲ್ಲಕ ಹೋಗು. ಹಂಗ ಬಂದ್ರೆ ಬರ್ತೀವಿ ನೋಡಿ ಇಲ್ಲಿ. ಮೆಲ್ಲಕತ್ತ ಮೆಲ್ಲಕ ಮೆಲ್ಲಕ ಹೋಗ್. ಕಲ್ಲ ಐತಲ್ಲ ಅಲ್ಲಿ, ಮೆಲ್ಲಕ ಹೋಗಿ ಹಿಡ್ಕರ್ಪ ಆಗ. ಹಾ, ಹಂಗ ಹಿಡ್ಕ, ಹಂಗ ಹಿಡ್ಕ ನಡಿ.
ಏ, ಆ ಹುಡುಗನ್ ಹುಷಾರ್ಲೆ ಶಂಕ್ರ, ಹುಷಾರ್ಲೆ.
ಹುಷಾರ. ಅಯ್ಯೋ.
ಏ ಯಪ್ಪ.
ಲೇ ಸೋಣ.